ಭರತ ದೇಶమునందు అమ్మా అమ్మా భరత దేశమునందు నీ నామ స్మరణము తలచుచుందురు కాపాడు తల్లి, తలచుచుందురు కాపాడు తల్లి సరస్వతి మము బ్రోవవే అమ్మా, సరస్వతి మము బ్రోవవే. తల్లి తండ్రివే నీవే ఎనుచు తోడు నీడవో నీవే గాని, తల్లి తండ్రివే నీవే ఎనుచు తోడు నీడవో నీవే గాని, తల్లి తండ్రివే నీవే ఎనుచు తోడు నీడవో నీవే గాని, తల్లి తండ్రివే నీవే ఎనుచు అమ్మా అమ్మా తల్లిదండ్రివి నీవే ఎనుచు తోడు నీడవో నీవే గాని, అడిగిన వేళని అభయమీయవే తద్దిరిగిడతము జనకు జనకు తక తదిగినతో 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 సరస్వతి మము బ్రోవవే అమ్మా, సరస్వతి మము బ్రోవవే.
ಅಮ್ಮ ಅಮ್ಮ ಅಮ್ಮ.
ತಳ್ಬೇಡ್ರಿ ಅದನ್ನ ಹುಷಾರು, ಅಕ್ಕಂದು ನಂದಲ್ಲ.
ಜಗನ್ಮಾತೆಯಾಗಿರ್ತಕ್ಕಂತಹ ಶಾರದಾದೇವಿಯನ್ನ ಸ್ಮರಣೆಯನ್ನು ಮಾಡುತ್ತಾ ಇಹಲೋಕದಲ್ಲಿ ಭಗವಂತನಾಗಿರ್ತಕ್ಕಂತಹ ಪರಮಾತ್ಮ ಉದಯಿಸಿದ್ದಾನೆ.
ಹ್ಮ್ ಹೇಳ.
ಯಾವ ಸಮಯದಲ್ಲಿ ಎಂಬುದಾಗಿ ವಿಚಾರವನ್ನು ಮಾಡಿದಾಗ ಪ್ರಾಜ್ಞರಾಗಿರ್ತಕ್ಕಂಥವರು, ಜ್ಞಾನಿಗಳಾಗಿರ್ತಕ್ಕಂಥವರು ಹೇಳ್ತಾರೆ, ಕೋಟಿ ಸೂರ್ಯ ಪ್ರಕಾಶಮಾನನಾಗಿ, ಸೂರ್ಯ ಕೋಟಿ ಪ್ರಕಾಶಮಾನನಾಗಿ ಉದಯಿಸಿದನಾಗ ಪರಮಾತ್ಮನು ಈ ಚಿತಿಯೊಳಗೆ.
ನೀನ್ ಇಲ್ಲೇ ಇರು, ನೀನ್ ಕುತ್ಕೊಳಕ್ ಆಗಲ್ಲ. ನೀನ್ ಎಲ್ಲಿ ಕುತ್ಕೋತೀಯ? ಆಗಲ್ಲ ನೀನು. ಏ ನೀನ್ ಆಗಲ್ಲ, ಇಲ್ಲೇ ಇರು. ನೀನ್ ಕುತ್ಕೊಳಕ್ ಆಗಲ್ಲ ಕಣೋ, ಗಾಡೀಲಿ ಇಲ್ಲೇ ಇರು, ಬರ್ತೀನಿ.
ಇಂದು ಬೆಳಕನ್ನು ಚೆಲ್ಲುವ ಸೂರ್ಯಪ್ರಭಾಕರನು ಎಷ್ಟು ವೇಗವಾಗಿದ್ದಾನೆಯೋ, ಎಷ್ಟು ಬೆಳಕನ್ನು ಕೊಡುತ್ತಿದ್ದಾನೆಯೋ, ಅಂತಹ ಸೂರ್ಯ ಭಗವಾನನ ಬೆಳಕೆಯಿಂದಲೂ ಕೋಟಿ ಪ್ರಕಾಶಮಾನನಾಗಿರುವಂತಹ ಪರಮಾತ್ಮನು ಈ ಜಗತ್ತಿನೊಳಗೆ ಉದಯಿಸಿದ್ದಾನೆ.
ಗಾಡೀಲಿ ಜಾಗ ಆಗಲ್ಲ, ನೀನ್ ಇಲ್ಲೇ ಇರು, ಬರ್ತೀನಿ. ಗಾಡೀಲಿ ಜಾಗ ಆಗಲ್ಲ. ಇನ್ನೊಂದ್ ಕ್ಲಿಪ್ ತಗೋಬಾ, ಇನ್ನೊಂದ್ ಕ್ಲಿಪ್ ಒಂದೇ ಇರೋದು, ಇನ್ನೊಂದು
ಆತನಿಗೆ ಅನೇಕ ನಾಮಗಳು: ವಿಶ್ವಬ್ರಹ್ಮ, ವಿಶ್ವೇಶ್ವರ, ವಿಶ್ವನಾಥ, ವಿಶ್ವಂಬರ, ವಿಶ್ವರೂಪ, ಸರ್ವೇಶ್ವರ, ಸರ್ವೇಶ್ವರ, ಪರಮಾತ್ಮ, ಪರಂಜ್ಯೋತಿ, ಪರಾತ್ಪರ, ವಿಶ್ವಕರ್ಮ, ವಿಶ್ವಾತ್ಮ, ವಿಶ್ವಕರ್ಮ, ಪರಬ್ರಹ್ಮ ಎಂಬುದಾಗಿ ಅನೇಕ ನಾಮಗಳು ಆ ಪರಮಾತ್ಮನಿಗೆ.
ಅಲ್ಲೇ ಹಾಕ್ತೀನಿ. ಇನ್ನೊಂದ್ ಕೊಡೋ, ಎರಡು ಬೇಕು. ಇಲ್ಲೇ ಇರಲಿ, ಕಾಸನ್ ಕರ್ಕೊಂಬರ ಇವಾಗ. ಇಲ್ಲಿ ಜಾಗ ಆಗಲ್ಲ, ಇಲ್ಲಿ ಜಾಗ ಆಗಲ್ಲ, ಆಮೇಲೆ ಜಾಗ ಆಗಲ್ಲ,
ಆ ಪರಮಾತ್ಮನಿಗೆ ಅನೇಕ ನಾಮಗಳು, ದೇವನು ಒಬ್ಬನೇ ಎಂಬುದಾಗಿ ಹೇಳಿದ್ದಾರೆ.
ಲಗೇಜ್ ಇರುತ್ತೆ.
ಹಾಗಾಗಿ ಅಂತಹ ಪರಮಾತ್ಮನಲ್ಲಿ ಪಂಚಬ್ರಹ್ಮರು ಎಂಬತಕ್ಕಂಥ ಪಂಚ ಅಂಶಗಳು ಉದಯಿಸಿದೆ.
ಇರುತ್ತೆ.
ಸದ್ಯೋಜಾತ ಈಶಾನ ವಾಮದ ಪರಮಾತ್ಮ ಎಂಬತಕ್ಕಂತಹ ಆ ವಿಶ್ವಬ್ರಹ್ಮನಲ್ಲಿ ಪಂಚಬ್ರಹ್ಮರು ಎಂಬತಕ್ಕಂತಹ ಆ ಪಂಚಬ್ರಹ್ಮರು ಉದಯಿಸಿದ್ದಾರೆ. ಸದ್ಯೋಜಾತ, ಈಶಾನ, ವಾಮ, ತತ್ಪುರುಷ, ಅಘೋರ ಎಂಬತಕ್ಕಂತಹ ಪಂಚಬ್ರಹ್ಮರು. ಆ ಪಂಚಬ್ರಹ್ಮರಲ್ಲಿ ಪಂಚಶಕ್ತಿಗಳು ಎಂಬತಕ್ಕಂತಹ ಪಂಚಭೂತಗಳು ಉದಯಿಸಿದೆ. ಪಂಚಭೂತಗಳು ಎಂದರೆ ಭೂಮಿ, ಅಗ್ನಿ, ವಾಯು, ವರುಣ, ಆಕಾಶ ಎಂಬತಕ್ಕಂತಹ ಆ ಪಂಚಭೂತಗಳು. ಅಂದರೆ ಭೂಮಿ ಎಂದರೆ ಮಣ್ಣು, ಅಗ್ನಿ ಎಂದರೆ ಬೆಂಕಿ, ವಾಯು ಎಂದರೆ ಗಾಳಿ, ಗಗನವೆಂದರೆ ಆಕಾಶ, ವರುಣ ಎಂದರೆ ನೀರು ಎಂಬತಕ್ಕಂತಹ ಪಂಚಶಕ್ತಿಗಳು ಆ ಪರಬ್ರಹ್ಮನಲ್ಲಿ, ಪರಬ್ರಹ್ಮ ಪರಮೇಶ್ವರ ವಿಶ್ವಕರ್ಮನಲ್ಲಿ ಆ ಪಂಚಭೂತಗಳು ಉದಯಿಸಿದೆ. ಆ ಪಂಚಭೂತಗಳಿಂದ ಆಗಿರತಕ್ಕಂತಹ ಶಕ್ತಿಯೇ ಆದಿಶಕ್ತಿ ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ಮೊದಲು ಹುಟ್ಟಿರ್ತಕ್ಕಂಥವ್ರು ಯಾರು ಅಂದರೆ ಆದಿಶಕ್ತಿಯೇ ಹೆಣ್ಣು. ಅದಕ್ಕೆ ಹೆಣ್ಣು ಮಕ್ಕಳು ಜಾಸ್ತಿ ಮಾತನಾಡ್ತಾರೆ. ಮೊದಲು ಹುಟ್ಟಿದಿರಲ್ಲ, ಹಾಗಾಗಿ ಆ ಆದಿಶಕ್ತಿಯಿಂದ ತ್ರಿಮೂರ್ತಿಗಳಾದಿಯಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಹಾಗೆ ತಿರೋಧಾನ, ಅನುಗ್ರಹ ಎಂಬತಕ್ಕಂಥ ಪಂಚಬ್ರಹ್ಮರು ಉದಯಿಸಿದ್ದಾರೆ. ಒಬ್ಬೊಬ್ಬರಿಗೆ ಒಂದೊಂದು ಕೆಲಸವನ್ನ ಆ ವಿಶ್ವಬ್ರಹ್ಮ ವಿಶ್ವಾತ್ಮನಾಗಿರ್ತಕ್ಕಂಥ ಆ ವಿಶ್ವಕರ್ಮ ಪರಮಾತ್ಮನು ಎಂಬತಕ್ಕಂಥವನು ಇವರಿಗೆ ಐದು ಜನಕ್ಕೂ ಒಂದೊಂದು ಕೆಲಸವನ್ನು ಕೊಟ್ಟಿದ್ದಾರಂತೆ. ಏನು ಕೆಲಸ? ಬ್ರಹ್ಮದೇವ ಎಂಬತಕ್ಕಂಥವನಿಗೆ ಸೃಷ್ಟಿ ಕಾಯಕವನ್ನ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನ ಸೃಷ್ಟಿ ಮಾಡುವ ಕಾಯಕವನ್ನ, ಅದನ್ನು ಹೇಗೆ ನೆರವೇರಿಸಿಕೊಂಡು ಹೋಗಬೇಕೆಂಬತಕ್ಕಂಥ ಸ್ಥಿತಿಕಾರಕನಾಗಿ ಆ ಮಹಾವಿಷ್ಣುವಿಗೆ ಅಧಿಕಾರವನ್ನ, ಹಾಗೆ ಲಯಕರ್ತನಾಗಿ ಯಾವ ಯಾವ ಸಮಯಕ್ಕೆ ಮುಕ್ತಾಯವಾಗಬೇಕೆಂಬತಕ್ಕಂಥ ಆ ಕೆಲಸವನ್ನ ಲಯಕರ್ತನಾಗಿ, ಸಂಹಾರ ಮಾಡುವ ಕರ್ತನಾಗಿ ಆ ಶಿವನಿಗೆ ತಿರೋಧಾನ, ಯಾರಿಗೆ ಏನು ಕೊಡಬೇಕು ಎಂಬತಕ್ಕಂಥ ಅನುಗ್ರಹವನ್ನ ಕೊಡ್ತಕ್ಕಂಥವನು, ತಿರೋಧಾನ ಕೊಡ್ತಕ್ಕಂಥವರು ಅವರು ನೆರವೇರಿಸಿಕೊಂಡು ಹೋಗ್ತಿದ್ದಾರೆ. ಹೀಗಿರುವಾಗ ಆ ಪಂಚಬ್ರಹ್ಮರು ಇರುವಾಗ ಬ್ರಹ್ಮದೇವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ. ಆ ಸೃಷ್ಟಿ ಮಾಡುವಾಗ ಮಾನವನು ಅತಿ ಶ್ರೇಷ್ಠವಾಗಿರ್ತಕ್ಕಂಥವನು ಅಂತ ಹೇಳ್ತಾರೆ. ಹಾಗಾಗಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೇ ಅಂಡಜ, ಪಿಂಡಜ, ಜಲಜ, ಉದ್ವಿಜ, ಶ್ವೇತಜ ಎಂಬತಕ್ಕಂತಹ ತತ್ವಗಳು. ಅಂದರೆ ಅಂಡಜ ಅಂದರೆ ಮೊಟ್ಟೆಯಿಂದ ಆಗಿರ್ತಕ್ಕಂಥ ಕ್ರಿಮಿಕೀಟಾದಿಗಳು ಮೊದಲುಗೊಂಡು ಸಣ್ಣ ಇರುವೆಯಿಂದ ಪಕ್ಷಿವರ್ಗಾದಿಗಳಾಗಿರ್ತಕ್ಕಂತಹ ಪಕ್ಷಿಗಳು, ಇರುವೆಗಳು, ಕ್ರಿಮಿಗಳು ಎಲ್ಲವೂ ಸೇರಿ ಮೊಟ್ಟೆಯಿಂದ ಆಗಿರ್ತಕ್ಕಂಥ ಜೀವರಾಶಿಗಳಿಗೆ ಅಂಡಜ ಎಂದಲೂ, ಪಿಂಡಜ ಎಂದರೆ ಪಿಂಡವನ್ನು ಹೊತ್ತುಕೊಂಡು ಶರೀರವನ್ನು ಹೊತ್ತುಕೊಂಡು ಬಂದಿರತಕ್ಕಂತಹ ಜೀವರಾಶಿಗಳು ಅಂದರೆ ಮೃಗಗಳು, ಪ್ರಾಣಿಗಳು, ಅನೇಕ ಜೀವ ಜಂತು ಜಾಲಗಳು, ಕುರಿ ಆಗುವುದು, ಮೇಕೆ ಆಗುವುದು, ಹಸು ಆಗುವುದು, ಎಮ್ಮೆ ಆಗುವುದು, ಅನೇಕ ಪ್ರಾಣಿಗಳು, ಜೀವ ಜಂತು ಜಾಲಗಳು ಎಂಬತಕ್ಕಂತಹದ್ದು ಶರೀರವನ್ನು ಹೊತ್ತುಕೊಂಡು ಹೊರಗೆ ಬಂದಿರತಕ್ಕಂತಹ ಜೀವರಾಶಿಗಳು ಪಿಂಡಜ ಎಂದಲೂ, ಉದ್ಬಿಜ ಎಂದರೆ ಭೂಮಿಯ ಮೇಲೆ ಬೀಜವನ್ನು ಬಿತ್ತಿದ ಒಡನೆಯೇ ಸೃಷ್ಟಿಯಾಗತಕ್ಕಂತಹ ಜೀವರಾಶಿಗಳು. ಭೂಮಿ ಮೇಲೆ ಸಣ್ಣ ಬೀಜ ಬೀಳಲಿ, ಅದು ಹೆಮ್ಮರವಾಗಿ ದೊಡ್ಡದಾಗಿ ಬೆಳೆಯತಕ್ಕಂತಹ ಒಂದು ಶಕ್ತಿ ಇರತಕ್ಕಂತಹದ್ದು ಒಂದು ಮರವಾಗುತ್ತೆ. ಅದೇ ಆಲದ ಮರವಾಗಬಹುದು, ಗಿಡವಾಗಬಹುದು, ಸಣ್ಣ ಸಸ್ಯ ಆಗಬಹುದು, ಹುಲ್ಲಾಗಬಹುದು.
ಇದ್ಯಾಕೆ ಓಡಾಡ್ತಾರೆ? ಕಾಲ್ ತಗೋತಾರೆ.
ಈ ರೀತಿಯಾಗಿ ಅನೇಕ ಜೀವರಾಶಿಗಳನ್ನ ಅದಕ್ಕೆ ಸಸ್ಯ ಜೀವರಾಶಿಗಳೆಂಬುದಾಗಿ ಉದ್ಬೀಜ ಎಂತಲೂ, ಹಾಗೆ ಜಲಜ ಎಂದರೆ ನೀರಿನಲ್ಲಿಯೇ ಹುಟ್ಟಿ ನೀರಿನಲ್ಲಿಯೇ ಬೆಳೆದು ನೀರಿನಲ್ಲಿಯೇ ಲಯವಾಗತಕ್ಕಂತಹ ಜೀವರಾಶಿಗಳು ಅನೇಕ ಕ್ರಿಮಿಕೀಟಾದಿಗಳಾಗಬಹುದು, ಅನೇಕ ಪ್ರಾಣಿಗಳು, ಹಾವಾಗಬಹುದು, ತೆವಳೆ ಆಗಬಹುದು, ಮೀನಾಗಬಹುದು, ಅನೇಕ ಮೊಸಳೆ, ಅನೇಕ ವಿಧವಾಗಿರ್ತಕ್ಕಂಥ ಕ್ರಿಮಿಕೀಟಾದಿಗಳು ನೀರಿನಲ್ಲಿಯೇ ಹುಟ್ಟಿ ನೀರಿನಲ್ಲಿಯೇ ಬೆಳೆದು ನೀರಿನಲ್ಲಿಯೇ ಲಯವಾಗತಕ್ಕಂತಹ ಜೀವರಾಶಿಗಳು. ಇನ್ನು ಶ್ವೇತಜ ಎಂದರೆ ಗಾಳಿಯಲ್ಲೇ ಹುಟ್ಟಿ ಗಾಳಿಯಲ್ಲೇ ಲಯವಾಗತಕ್ಕಂತಹ ಜೀವರಾಶಿಗಳು. ಇವುಗಳಲ್ಲದೆ ಮನುಕುಲ ಎಂಬತಕ್ಕಂತಹದ್ದು ಇಪ್ಪತ್ತು ಲಕ್ಷ ಜೀವರಾಶಿಗಳು ಮಾನವನೇ ಎಂಬತಕ್ಕಂತಹದ್ದು ಇಪ್ಪತ್ತು ಲಕ್ಷ ಇದೆಯಂತೆ. ಅದರಲ್ಲಿ ಈ ಮಾನವನಿಗೆ ವಿಶೇಷವಾಗಿರ್ತಕ್ಕಂತಹದ್ದು ಒಂದು ವಿಚಾರವನ್ನು ಇಟ್ಟಿದ್ದಾನೆ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅಂಡಜ, ಪಿಂಡಜ, ಜಲಜ, ಉದ್ಭಿಜ ಎಂಬತಕ್ಕಂತಹ ಜೀವರಾಶಿಗಳಿಗೆ ತಾನು ದುಡಿದು ತಿನ್ನುವಂತಹ ಶಕ್ತಿಯನ್ನು ಕೊಟ್ಟಿದ್ದಾನೆ. ಯಾವ ಯಾವ ಸಮಯಕ್ಕೆ ಆಹಾರವನ್ನು ಒದಗಿಸಿಕೊಳ್ಳಬೇಕೋ ಆ ಶಕ್ತಿಯನ್ನ ಎಲ್ಲ ಜೀವರಾಶಿಗಳು ಕೊಟ್ಟಿದ್ದಾನೆ. ಅಲ್ಲ ರಮಣರೇ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಕ್ರಿಮಿಕೀಟಾದಿಗಳಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಯಾವ ಯಾವ ಸಮಯಕ್ಕೆ ಉದರ ಪೋಷಣೆಗೆ ಏನು ಮಾಡಿಕೊಳ್ಳಬೇಕು ಆ ಶಕ್ತಿಯನ್ನು ಕೊಟ್ಟಿದ್ದಾನೆ ಭಗವಂತ. ಬುದ್ಧಿಯನ್ನು ಕೊಟ್ಟಿದ್ದಾನೆ. ವಿಶೇಷವಾಗಿ ಯಾರಿಗೆ ಏನು ಕೊಟ್ಟಿದ್ದಾನೆ ಅಂತಂದ್ರೆ ಮಾನವನಿಗೆ ಮಾತ್ರ ಕೊಟ್ಟಿದ್ದಾನೆ. ಏನದು ಅಂತ ವಿಚಾರವನ್ನು ಮಾಡಿದಾಗ ಜ್ಞಾನ ಎಂಬತಕ್ಕಂತಹದ್ದನ್ನು ಕೊಟ್ಟಿದ್ದಾನೆ. ಆ ಜ್ಞಾನದಿಂದ ಮಾನವನಿಗೆ ಶ್ರೇಷ್ಠ ಎಂಬುದಾಗಿ ಹೇಳಿದ್ದಾರೆ. ಅದಕ್ಕಾಗಿ ಜ್ಞಾನಿಗಳಾಗಿರ್ತಕ್ಕಂಥವರು ಪುರಂದರದಾಸರು ಹೇಳ್ತಾರೆ, ಮಾನವ ಜನ್ಮ ಬಲು ದೊಡ್ಡದೋ, ಮಾನವ ಜನ್ಮ ಬಲು ದೊಡ್ಡದೋ, ಹಾನಿ ಮಾಡಲು ಬೇಡಿ ಹುಚ್ಚಾಪಗಳಿರ, ಮಾನವ ಜನ್ಮ ಬಲು ದೊಡ್ಡದೋ, ಬಲು ದೊಡ್ಡದೋ, ಬಲು ದೊಡ್ಡದೋ.
ಮಾನವ ಜನ್ಮ ಬಲು ದೊಡ್ಡದೋ, ಕಣ್ಣು ಕೈ ಕಾಲ್ಗಿವಿ ನಾಲಿಗೆ ಇರಲಿಕ್ಕೆ. ಅಯ್ಯ, ಕಣ್ಣು ಕೈಗಾಲ್ಗಿವೆ ನಾಲಿಗೆ ಇರಲಿಕ್ಕೆ, ಮಣ್ಣು ಮೋಗೆ ನೀವು ಹುಚ್ಚರಾಗುವಿರೇ. ಮಣ್ಣು ಮೋಗೆ ನೀವು ಹುಚ್ಚರಾಗುವಿರೇ. ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತವಾಯ್, ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತವ ಉಣ್ಣದೆ ಉಪವಾಸ ಇರುವರೆ ನೋಡಿ, ಉಣ್ಣದೆ ಉಪವಾಸ ಇರುವರೆ ನೋಡಿ. ಮಾನವ ಜನ್ಮ ಬಲು ದೊಡ್ಡದು, ಅದ ಹಾನಿ ಮಾಡಲು ಬೇಡಿ ಹುಚ್ಚ ಪಡದಿರ. ಮಾನವ ಜನ್ಮ ಬಲು ದೊಡ್ಡದು. ಕಾಲನ ದೂತರು ಕಾಲ್ಪಿಡಿದೊಡೆವಾಗ ಅಯ್ಯ, ಕಾಲನ ದೂತರು ಕಾಲ್ಪಿಡಿದೊಡೆವಾಗ ತಾಳು ತಾಳೆಂದರೆ ಕಾಡುವನೇ, ತಾಳು ತಾಳು ತಾಳೆಂದರೆ ಕಾಡುವನೇ. ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ, ದಾಳಿ ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ, ಹಾಳು ಸಂಸಾರದ ಸುಳಿಗೆ ಸಿಕ್ಕಲು ಬೇಡಿ, ಹಾಳು ಸಂಸಾರದ ಸುಳಿಗೆ ಸಿಕ್ಕಲು ಬೇಡಿ. ಮಾನವ ಜನ್ಮ ಬಲು ದೊಡ್ಡದು, ಅದ ಹಾನಿ ಮಾಡ ಏನು ಕಾರಣ ಎಂದು ಪತಿಯನು ಮರತೀರಿ. ಆ ಏನೋ ಕಾರಣ ಏಕೋ ಪತಿಯನು ಮರತೀರಿ, ಧನಧಾನ್ಯ ಪುತ್ರರು ಕಾಯುವರೇ, ಧನಧಾನ್ಯ ಪುತ್ರರು ಕಾಯುವರೇ. ಇನ್ನಾದರೂ ಏಕೋ ಅವಧಿ ಭಜಿಸಿರೋ ಎನ್ನ, ಇನ್ನಾದರೂ ಏಕೋ ಅವಧಿ ಭಜಿಸಿರೋ ಶ್ರೀ ಚನ್ನ ಪುರಂದರ ವಿಠಲರಾಯಣ, ಶ್ರೀ ಚನ್ನ ಪುರಂದರ ವಿಠಲರಾಯಣ. ಮಾನವ ಜನ್ಮ ಬಲು ದೊಡ್ಡದು ಮನ ಹಾನಿ ಮಾಡಲು ಬೇಡಿ ಹುಚ್ಚ ಪಗಳಿರ. ಮಾನವ ಜನ್ಮ ಮಾನವ ಜನ್ಮ ಬಲು ದೊಡ್ಡದು ಬಲು ದೊಡ್ಡದು ಬಲು ದೊಡ್ಡದು. ಮಾನವ ಜನ್ಮ ಬಹಳ ದೊಡ್ಡದು ಅಂತೇಳಿ ಅನೇಕ ದಾಸರುಗಳು, ಅನೇಕ ಪುರಂದರರು, ಅನೇಕ ಜ್ಞಾನಿಗಳು ಆಗಿರ್ತಕ್ಕಂಥವ್ರು ಹೇಳ್ಕೊಂತಾನೆ ಬರ್ತಾ ಇದ್ದಾರೆ ಅಲ್ವಾ ರಾಮಚಂದ್ರಣ್ಣ? ಆ ಹೇಳಿಕೊಂಡು ಬಂದರೂ ಸಹ ನಾವು ತಿಳ್ಕೊಳ್ಳಿಲ್ಲ. ಆ ಮಾನವ ಜನ್ಮ ದೊಡ್ಡದು ಏಕಾಯಿತು? ಇಂತಹ ಈ ರೂಪವನ್ನ ಏಕೆ ತಿದ್ದಿದ ಭಗವಂತ ಅಲ್ವಾ? ಇಂತಹ ರೂಪವನ್ನ ಅದು ತಾಯಿಯ ಗರ್ಭದಲ್ಲಿ, ತಾಯಿಯ ಗರ್ಭದಲ್ಲಿ ಎಲ್ಲಾ ನಾವು ಮನೆ ಕಟ್ತೀವಿ, ವಿಗ್ರಹಗಳನ್ನು ಮಾಡ್ತೀವಿ, ಆ ದೇವಾಲಯಗಳನ್ನು ಕಟ್ಟಿಸ್ತೇವೆ, ದೇವಾಲಯಗಳನ್ನು ಕಟ್ತೀವಿ, ವಿಗ್ರಹಗಳನ್ನು ಮಾಡ್ತೇವೆ ಅಲ್ವಾ? ದೇವತಾ ಸ್ವರೂಪಗಳನ್ನ ನಾವು ಮಾಡ್ತೇವೆ, ಆದ್ರೆ ಬೆಳಕಿನಲ್ಲಿ ಮಾಡ್ತೇವೆ ಅಲ್ವಾ? ಕತ್ತಲಲ್ಲಿ, ತಾಯಿಯ ಗರ್ಭದಲ್ಲಿ ಕತ್ತಲಲ್ಲಿ ಭಗವಂತನಾಗಿರ್ತಕ್ಕಂಥ ಈ ಜೀವದ ಬೊಂಬೆಯನ್ನ ತಿದ್ದಿ ರೆಡಿ ಮಾಡಿದ್ನಲ್ಲ, ಅವನಿಗೇನನ್ನ ಕೊಟ್ಟುವಣ ನಾವು? ಕೊಟ್ಟಿದ್ವೇನಣ್ಣ ಏನಾದ್ರೂ ಅವನಿಗೆ? ಒಂಬತ್ತು ತಿಂಗಳ ಕಾಲ, ಎಷ್ಟು ತಿಂಗಳಮ್ಮ ಮಗುವಂತಿದ್ದಿದ್ದು? ಮಗು ತಯಾರು ಮಾಡಿದ ಎಷ್ಟು ತಿಂಗಳು? ಒಂಬತ್ತು ತಿಂಗಳು ಅಂತ ಹೇಳ್ತಾರೆ. ಒಂಬತ್ತು ತಿಂಗಳಲ್ಲ, ಆರು ತಿಂಗಳಲ್ಲೇ ರೆಡಿ ಮಾಡ್ಬಿಟ್ಟ. ನಾವೊಂದು ವಿಗ್ರಹ ತಯಾರು ಮಾಡ್ಬೇಕಂದ್ರೆ ಮೂರು ವರ್ಷ ತಗೊಂತೀವಿ. ಸ್ವಾಮಿ ಒಂದು ವಿಗ್ರಹ ರೆಡಿ ಮಾಡ್ಕೊಡ್ಬೇಕು, ವೆಂಕಟರಮಣ ಸ್ವಾಮಿ ವಿಗ್ರಹ ಅಂದ್ರೆ ಆರು ತಿಂಗಳಲ್ಲ, ವರ್ಷ ಬೇಕು, ಆರು ವರ್ಷ ಬೇಕು ಅಂತಾರೆ. ಆದ್ರೆ ಆರೇ ತಿಂಗಳಲ್ಲಿ ಈ ತಾಯಿಯ ಗರ್ಭದಲ್ಲಿ ಆ ಬೊಂಬೆಯನ್ನ ಸೃಷ್ಟಿ ಮಾಡುವಾಗ ಯಾವ ಯಾವ ಜಾಗದಲ್ಲಿ ಏನೇನು ಇಡಬೇಕು ಅದು ಇಡ್ತಿದ್ದಾನಲ್ರಿ. ಆ ಕಣ್ಣು ಕೈ ಕಾಲು ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಖಿ ನೀವು ಉಚ್ಚರ ಆಗುವಿರಿ. ಕಣ್ಣು ಕೈ ಕಾಲ್ ಕಿವಿ ನಾಲಿಗೆ ಮೂಗು ಎಲ್ಲವನ್ನು ತಯಾರು ಮಾಡಿದ. ಈ ಪಿಂಡವನ್ನು ರೆಡಿ ಮಾಡಿ ಎರಡು ಕಣ್ಣನ್ನಿಟ್ಟ, ಎರಡು ಕಿವಿಯನ್ನಿಟ್ಟ.
ಇಟ್ಟ ಅಲ್ವಾ? ಅದು ಎರಡು ಕಣ್ಣಿಟ್ಟು ಸುಮ್ಮನೆ ಆದನೆ, ದೃಷ್ಟಿಯನ್ನಿಟ್ಟ. ಎಷ್ಟು ದೂರ ಬೇಕಾದರೂ ಹೋಗಿ ನೋಡಬಹುದು. ಏರೋಪ್ಲೇನ್ ಅಲ್ಲಿ ಮೇಲೆ ಹತ್ಬಿಟ್ರೆ ಸ್ಥಳದಲ್ಲಿ ಏನೇನು ಕಾಣುತ್ತೋ ಅದೆಲ್ಲ ನೋಡಬಹುದು ಅಲ್ವಾ? ಏನು ಬೇಕಾದ್ರೂ ನೋಡಬಹುದು. ಅಂತಹ ದೃಷ್ಟಿಯನ್ನ ಈ ಎರಡು ಕಣ್ಣನ್ನಿಟ್ಟ, ಆ ಕಣ್ಣುಗಳಲ್ಲಿ ದೃಷ್ಟಿಯನ್ನಿಟ್ಟ. ಇಲ್ಲವಾದ್ರೆ ನಾವು ನೋಡಕ್ಕಾಗುತ್ತೆ ಆಗುತ್ತೆಯೇ ರಾಮಚಂದ್ರಣ್ಣ? ಆಗೋದೇ ಇಲ್ಲ. ಎರಡು ಕಿವಿಯನ್ನಿಟ್ಟ, ಎರಡು ಕಿವಿಯನ್ನಿಟ್ಟ, ಅದಕ್ಕೆ ತಮಟೆಯನ್ನಿಟ್ಟ, ತಮಟೆಯನ್ನಿಟ್ಟ, ಆ ತಮಟೆಯೊಳಗೆ ಶಬ್ದವನ್ನು ಗ್ರಹಿಸುವಂತಹ ಶಕ್ತಿಯನ್ನಿಟ್ಟ. ಆಗುತ್ತಾ ನಮ್ಮ ಕೈಲೇ? ಬೊಂಬೆ ಮಾಡ್ತೀವ್ರಿ, ವಿಗ್ರಹ ಮಾಡ್ತೀವಿ, ಆದರೆ ಇವೆಲ್ಲ ಇಡೋಕೆ ಸಾಧ್ಯವೇ? ತಮಟೆಯನ್ನಿಟ್ಟ, ಆದರೆ ಶಬ್ದ ಗ್ರಹಿಸುವಂತಹ ತಮಟೆಯನ್ನಿಟ್ಟ. ನಾಲಿಗೆಯನ್ನಿಟ್ಟ, ಏನ್ ಬೇಕಾದ್ರೂ ಎರಡು ನಾಲಿಗೆ ಇಟ್ಬಿಟ್ಟ. ಒಂದು ನಾಲಿಗೆ, ಒಂದು ಕಿರು ನಾಲಿಗೆ. ಕಿರುನಾಲಿಗೆ ಇಲ್ಲ ಅಂದ್ರೆ ಆ ಅಂತಾರೆ. ಕಿರುನಾಲಿಗೆಯನ್ನಿಟ್ಟ. ಕಿರುನಾಲಿಗೆ ಇಲ್ಲ ಅಂದ್ರೆ ಮೂಗನ ಹಾಕ್ತಾನೆ. ನೋಡಿದ್ರ ಎರಡು ನಾಲಿಗೆ. ಸಾಮಾನ್ಯವಾಗಿ ಮಾತನಾಡೋದು ಎರಡು ನಾಲಿಗೆ ಅಂದ್ರೆ ಅಯ್ಯೋ ನಿನ್ಗೆ ಅಂತಂತಾರೆ ಅಲ್ವಾ? ಇರೋದು ಎರಡು ನಾಲಿಗೆ ನಿಜ, ಅದು ಯಾವ ನಾಲಿಗೆ ಅಂತ ಗೊತ್ತಿಲ್ಲ. ಎರಡು ನಾಲಿಗೆಯನ್ನಿಟ್ಟ. ಆ ಅದಕ್ಕೆ ಗ್ರೈಂಡರ್ ಎಂಬತಕ್ಕಂತಹ ಹಲ್ಲುಗಳನ್ನಿಟ್ಟ, ಮೂವತ್ತೆರಡು ಹಲ್ಲುಗಳನ್ನಿಟ್ಟ. ಇವೆಲ್ಲ ನಾವು ತಯಾರು ಮಾಡಕ್ಕಾಗುತ್ತಾ ರಾಮಚಂದ್ರಣ್ಣ?
ಬಿಡ್ತೀನಿ ಬಾ ನೀನ್ ಸರಿಯಾಗಿ
ಹಾ, ಏನಾದ್ರು ತಯಾರು ಮಾಡಕ್ಕಾಗುತ್ತೆ ನಮ್ಮ ನಿಮ್ ಕೈಲಿ?
ಮಾಡಿಸ್ತಾ ಇದೀನಿ.
ಅಡುಗೆಗಳು ಮಾಡ್ತೀರಾ ನೀವೆಲ್ಲ?
ಮಾಮನೇ ಕಾಣಿಸ್ತಾ ಇಲ್ವಲ್ಲ, ಮೇನ್ ಮಾಮ ಅಲ್ವೇನೋ?
ಒಳ್ಳೊಳ್ಳೆ ಅಡುಗೆ, ಒಬ್ಬಟ್ಟುಗಳು, ಬೋಂಡಾಗಳು, ವಡೆಗಳು ಎಲ್ಲ ಮಾಡ್ತೀರಾ.
ಇಲ್ಲಿಲ್ವಾ ಮಾಮ?
ಆದ್ರೆ ಅದನ್ನ ನುಣ್ಣಗೆ ಮಾಡಕ್ಕೆ ಅವರೇಕಾಳು ಕುಟ್ಟಬೇಕು ಹುರಿದಿರೋದನ್ನ.
ಇಲ್ಲದಲ್ಲ ಇರಲೇ.
ಆದ್ರೆ ಒಂದು ಅವರೇಕಾಳು ಬಾಯಲ್ಲಿ ಹಾಕ ಹಾಗಂದ್ರೆ ಸಾಕು, ನುಣ್ಣಗೆ ಆಗ್ಬಿಡುತ್ತೆ.
ಮಾಮನ್ ತಲೆ ಕಾಣಿಸ್ತಾ ಇಲ್ಲ.
ಆ ಅಂತಹ ಶಕ್ತಿಯನ್ನ ಗ್ರೈಂಡರ್ ಇಟ್ಟ.
ಮಾಮ ಉಲ್ಟಾ ತಿರ್ಕೊಂಡು ಹೋಗು.
ಆ ನಾಲಿಗೆ ತಳ್ಳು ನೀವು ರುಬ್ಬಬೇಕಾದ್ರೆ ಹಿಂಗೆ ತಳ್ಳಬೇಕಾಗಿತ್ತು ಈಗ ಅಲ್ವಾ?
ಒಂದ್ ಅರ್ಧ ಗಂಟೆ ಆದ್ಮೇಲೆ ಮೊಬೈಲ್ ಎತ್ಕೊಂಡ್ ಬರ್ತೀಯಾ?
ಈಗ ತಳ್ಳೋದು ಬಿಟ್ಬಿಟ್ಟು ಗ್ರೈಂಡರ್ನ ಎತ್ಕೊಂಡ್ಬಿಟ್ರು, ಮಿಕ್ಸಿ ಒರಳು ಒರಳು ಕಳಿಸ್ಬಿಟ್ರು, ಆ ಕಡೆ ಉರುಳಿಸಿ ಕಳಿಸ್ಬಿಟ್ರು, ಉರುಳಿಗೆ ಕಳಿಸ್ಬಿಟ್ರು ಅದು ನಾಲಿಗೆ ತಳ್ಳೋದು ನೋಡ್ರಿ ಇಲ್ಲಿಟ್ಟ.
ಅರ್ಧ ಗಂಟೆ ಆದ್ಮೇಲೆ ಮೊಬೈಲ್ ಎತ್ಕೊಂಡ್ ಬಂದ್ಬಿಡು. ಹುಷಾರು, ಮೊಬೈಲ್ ಬಿಟ್ಬಿಡ್ಬೇಡ.
ನಾವು ಕೈಯಲ್ಲಿ ತಳ್ಳೋದಲ್ಲ, ಆ ಗ್ರೈಂಡರ್ಗೆ ನಾಲಿಗೆಯಿಂದ ಏನು ತಾಕತ್ತಂತೆ ಇಟ್ಟ, ಆ ನಾಲಿಗೆಯನ್ನಿಟ್ಟ. ಏನೇನು ಶಕ್ತಿಯನ್ನು ಇಟ್ಟಿದ ಅಂದ್ರೆ, ಆ ಈ ಶಕ್ತಿಗೆ ಎಲ್ಲ ನರನಾಡಿಗಳನ್ನಿಟ್ಟ ಭಗವಂತ. ಕಣ್ಣು, ಕೈ, ಕಾಲು, ಕಿವಿ, ನಾಲಿಗೆಯನ್ನ ಇಟ್ಟು
ಲೈಟ್ ಹಾಕೋಣ.
ಕೈಗಳನ್ನು ಕೊಟ್ಟ ಭಗವಂತನನ್ನ ಪೂಜೆ ಮಾಡಲಿಕ್ಕೆ. ಬರೀ ಕೈಗಳನ್ನು ಕೊಟ್ಟು ಸುಮ್ಮನೆ ಆದ್ನೆ? ಹತ್ತು ಬೆರಳುಗಳನ್ನ ಇಟ್ಟ ನೋಡಿ. ಒಂದೊಂದು ಬೆರಳು ಒಂದೊಂದು ಕಡೆ ಇದೆ ಅಲ್ವಾ? ಒಂದೊಂದು ಉದ್ದ, ಒಂದು ಉದ್ದ, ಒಂದು ಮೋಟು, ಒಂದು ಎಲ್ಲ ಒಂದೊಂದು ತರ ಇದೆ. ಆದ್ರೆ ಇದು ಐದು ಹತ್ರಕ್ಕೆ ಬರ್ತವೆ ನೋಡ್ರಿ, ಒಂದೇ ಸಮನಾಗಿ ಬರ್ತವೆ. ಇಲ್ಲ ಅಂದ್ರೆ ತುತ್ತು ಹೆಚ್ಚಿ ಬಾಯಲ್ಲಿ ಇಡೋಕ್ ಆಗೋದಿಲ್ಲ. ಯಾರನ್ನ ಆಗುತ್ತಾ? ಆಗುತ್ತೇನ್ರಿ? ಆ ಯಾರನ್ನ ತಯಾರು ಮಾಡ್ಕೊಂಡು? ನಾವು ತಯಾರು ಮಾಡ್ಕೊಂಡ್ವಾ? ಕೈಯನ್ನ ತಯಾರು ಮಾಡ್ಕೊಂಡ್ವಾನಪ್ಪ? ತಯಾರು ಮಾಡ್ಕೊಳ್ಳಿಲ್ಲ. ಭಗವಂತನಾದ ಆ ವಿಶ್ವಕರ್ಮ ಪರಬ್ರಹ್ಮ ಈ ಐದು ಬೆರಳುಗಳನ್ನ ಇಟ್ಟು ಒಂದ್ ಹತ್ರಕ್ಕೆ ಬರುವಂತೆ ಮಾಡಿ ಅನ್ನವನ್ನ ತಿನ್ನುವುದಕ್ಕೆ ಎಲ್ಲಾ ಚೈತನ್ಯವನ್ನು ಕೊಟ್ಟ. ಇದಕ್ಕೆ ಕಾಲುಗಳನ್ನು ಕೊಟ್ಟ, ಎಲ್ಲಿ ಬೇಕಾದ್ರೂ ನಡೆದಾಡು ನಡೆದಾಡ್ಕೊಂಡು ಹೋಗ್ಲಿಕ್ಕೆ ಮೊಂಡುಕಾಲನ್ನು ಕೊಟ್ಟನ. ಪಾದಗಳನ್ನು ಕೊಟ್ಟ, ಪಾದ ಇಲ್ಲ ಅಂದ್ರೆ ಮೊಂಡುಕಾಲುಗಳನ್ನು ಅಂತಾರೆ, ನಡ್ಕೊಂಡು ಹೋಗಕ್ಕಾಗೋದೇ ಇಲ್ಲ. ಪಾದವನ್ನಿಟ್ಟ, ಬೆರಳುಗಳನ್ನಿಟ್ಟ, ಹಿಡಿತವನ್ನು ಹಿಡ್ಕೊಳ್ಳೋಕೆ ಇವೆಲ್ಲವನ್ನು ತಯಾರು ಮಾಡಿದ ಈ ಗೊಂಬೆ, ಈ ನರಬೊಂಬೆ ತಯಾರು ಮಾಡಿ ಇದಕ್ಕೆ ನರನಾಡಿಗಳೆಂಬುದಕ್ಕಂತ ನಾಡಿಗಳನ್ನಿಟ್ಟು ಅರವತ್ತೊಂಬತ್ತು ಕೀಲುಗಳು, ಎಪ್ಪತ್ತೆರಡು ಸಾವಿರ ನರನಾಡಿಗಳನ್ನಿಟ್ಟ.
ನಿಮ್ಮಪ್ಪ
ನರನಾಡಿಗಳು ಏನ್ ಬೇಕಾದಷ್ಟು ಕೈ ಕಾಲನ್ನು ಆಡಬಹುದು, ಎಲ್ಲಿ ಬೇಕಾದ್ರೂ. ತಂತಿ ವಾದ್ಯ ನುಡಿಸ್ಬೇಕಾದ್ರೆ ಇಲ್ಲಿ ಮೊದಲೇ ತಂತಿ ಇಟ್ಟಿದ್ರೆ ತಂತಿ ವಾದ್ಯ ನುಡಿಸಕ್ಕಾಗಲ್ವಾ?
ಹೌದಾ?
ಹಾರ್ಮೋನಿ ರೀಡ್ಗಳು ಕೊಡ್ಬೇಕಾದ್ರೆ ನಮ್ಮಲ್ಲಿ ಬೆರಳುಗಳನ್ನು ಕೊಟ್ಟ, ಇಲ್ಲಾಂದ್ರೆ ಆಗಲ್ಲ. ನಮಗೆ ನಾಲ್ಗೇನು ಕೊಟ್ಟ ಆಡ್ಬೇಕಾದ್ರೆ, ಇವನು ಕೊಟ್ಟಿಲ್ಲ ಅಂತಂದ್ರೆ ಕತೆ ಮಾಡೋಕ್ಕಾಗತ್ತಾ? ಭಗವಂತ ತಯಾರು ಮಾಡಿದಾನ್ರಿ ಎಲ್ಲ, ಎಲ್ಲ ಇಲ್ಲ ತಯಾರು ಮಾಡಿದಾನೆಲ್ಲ. ಹಾರ್ಮೋನಿಯಂ, ತಬಲ, ಆ ವೈಲಿನ್ನು, ಇನ್ನೊಂದು ಮತ್ತೊಂದು ಎಲ್ಲ ಈ ಶರೀರದಲ್ಲೇ ತಯಾರು ಮಾಡಿದಾನೆಲ್ಲ. ನಾವು ಅದನ್ನು ನೋಡೇ ಎಲ್ಲ ಮಾಡ್ಕೊಂಡಿರೋದು.
ಆ ಕಡೆ ಹೊಡಿಬೇಡ.
ಅಂತಹ ಭಗವಂತನಿಗೆ, ಅಂತಹ ಪರಮಾತ್ಮನಿಗೆ ಏನಾದ್ರೂ ನಾವು ಕೊಡ್ತಿದ್ವೇನ್ರಿ? ಕೊಡ್ತಿದ್ದೇವೆ, ಕೊಡ್ತಾ ಇದ್ವಾ?
ಬೇಕಂತೆ.
ಏನಾದ್ರು ಕೊಡ್ತಿದ್ವಾ ರಾಮಚಂದ್ರಣ್ಣ?
ಬೇಕಂತ.
ಏನೂ ಇಲ್ಲ. ಬಂಗಾರ.